ಟು ಡೋರ್ ನಾವು ಆ ಗೃಹಲಕ್ಷ್ಮಿ ಗ್ಯಾರಂಟಿಗಳ ಬಗ್ಗೆ ಕೂಡ ನಾವು ಪ್ರತ್ಯೇಕವಾಗಿ ಗ್ಯಾರಂಟಿಗಳ ಬಗ್ಗೆನೇ ನಾವು ಕೇಳ್ತಾ ಇದ್ದೇವೆ. ನಿಮ್ಮ ಮನೆಗೆ ಗ್ಯಾರಂಟಿಗಳು ಸಿಗುತ್ತಾ, ಯಾರಿಗೆ ಸಿಗುವುದಿಲ್ಲ, ಸಿಗ್ತದೆ, ಅದೆಲ್ಲ ನಮಗೆ ವರದಿ ಕೊಡ್ಲಿಕ್ಕೆ ಉಂಟು. ಆವಾಗ ಎಲ್ಲರಿಂದ ಬರುವ ಉತ್ತರ, ಎಷ್ಟೋ ಮಂದಿ ಮಹಿಳೆಯರು ಯಾರು ಜಾತಿ ಮತ ಧರ್ಮ ಪಕ್ಷ ಯಾರೂ ನೋಡಿಲ್ಲ. ಆ ಎರಡು ಸಾವಿರ ಕೆಲವರಿಗೆ ಎರಡು ಸಾವಿರ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದಿಂದ ಅಂತ ಹೇಳಲಿಕ್ಕೂ ರೆಡಿ ಇಲ್ಲ, ಎರಡು ಸಾವಿರ ಬರುತ್ತೆ ಅಂತ ಹೇಳ್ತಾರೆ, ಬಹಳ ಖುಷಿಯಿಂದ ಹೇಳ್ತಾರೆ ಎಷ್ಟೋ ಮಂದಿ.
ಬಟ್ ಅದು ವೋಟ್ ಅಲ್ಲ, ಕಾಂಗ್ರೆಸ್ನಿಂದ ಬಂದಿದೆ ಅಂತ ಗೊತ್ತಿಲ್ಲ ಆದರೆ ನಿಮ್ಗೆ ಹೇಗೆ ವೋಟ್, ಅಲ್ಲ, ವೋಟ್ ಹೇಗೆ ಬರುತ್ತೆ?
ಅಲ್ಲ, ನೀವು ಎಣಿಸಿ ಅಲ್ಲ, ಗೊತ್ತಿಲ್ಲ ಅಂತಲ್ಲ, ಗೊತ್ತುಂಟು, ಹೇಳಲಿಕ್ಕೆ ಬೇಡ, ಬಿಜೆಪಿಯ ಮಹಿಳೆಯರಿಗೆ ಹೇಳಲಿಕ್ಕೆ ಬೇಡ, ತಗೊಳ್ತಾರೆ. ಬಹಳಷ್ಟು ನಮಗೆ ಉಪಕಾರಿ ಆಗಿದೆ. ನಾನು ಸತ್ಯವಾಗಿ ಇವತ್ತು ಎದೆತಟ್ಟಿ ಹೇಳ್ತೇನೆ, ಮಹಿಳೆಯರನ್ನು ಇವತ್ತು ಸಬಲೀಕರಣ ಮಾಡಿದ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ದೊಡ್ಡ ಸಲಾಂ.
ಅಲ್ಲ, ಬಿ ಜೆ
ಯಾಕೆಂದ್ರೆ ಎಲ್ಲ ಮಹಿಳೆಯರು ನೀವು ಕೇಳಬೇಕಾದ್ರೆ ನೀವು ಹೋಗಿ ನಿಮ್ಮ ರಿಪೋರ್ಟ್ ಅಲ್ಲಿ ನೀವು ಕಂಡುಕೊಳ್ಬಹುದು, ಎಲ್ಲ ಮಹಿಳೆಯರು ಇವತ್ತು ಎರಡು ಸಾವಿರ ಸಿಕ್ಕಿದರು ನಿಲ್ಲಿಸಿ, ನಾವು ಕೇಳಿದೆವು ಈ ಒಂದು ಯೋಜನೆ ನಿಲ್ಲಿಸಿದರೆ ಯಾರು ನಿಲ್ಲಿಸುವುದು ಬೇಡ ಅಂತ ಹೇಳ್ತಾರೆ. ನಮಗೆ ಬೇಕು ಎರಡು ಸಾವಿರ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಬಹಳಷ್ಟು ಮಂದಿ. ಸೊನ್ನೆ ಅಕೌಂಟ್ ಅಲ್ಲಿ ಇದ್ದವರು, ಝೀರೋ ಅಕೌಂಟ್ ಅಲ್ಲಿ ಇದ್ದವರು ಇವತ್ತು ಒಂದು ತಮ್ಮ ಅಕೌಂಟ್ ಅಲ್ಲಿ ಹತ್ತು ಹನ್ನೆರಡು ಹದಿನಾಲ್ಕು ಸಾವಿರ ಬಿದ್ದಿದೆ ಸ್ವಾಮಿ. ಬಹಳ ಖುಷಿ ಆಗ್ತಾ ಉಂಟು. ಪಾಸ್ಬುಕ್ ತೋರಿಸಿ ನಮ್ಮ ಹತ್ರ ಹೇಳ್ತಾರೆ, ನಮ್ಮ ಜೀವನದಲ್ಲಿ ಆದಂತ ಈ ಒಂದು ಒಳ್ಳೆಯ ಒಂದು ಸಂಪಾದನೆ ಅಂತ ಹೇಳ್ತಾರೆ.
ಅಲ್ಲ, ಇದು ಚುನಾವಣೆಯಲ್ಲಿ ಲಾಭ ತರ್ತದೆ ನಿಮಗೆ ಅಂತ.
ಖಂಡಿತವಾಗಿ ಖಂಡಿತವಾಗಿ ಲಾಭದಾಯಕ ಆಗ್ತದೆ ನಮಗೆ.
ನೀವು ಹೇಳೋದು ಈಗ
ಜನರು ಖಂಡಿತವಾಗಿ ಈ ಒಂದು ಗ್ಯಾರಂಟಿಗಳಿಂದಲೇ ಇವತ್ತು ನಾವು ಇವತ್ತು, ಯಾಕೆಂದ್ರೆ ಈ ಗ್ಯಾರಂಟಿ ಪ್ರಾಮಿಸ್ ಕೊಟ್ಟ ಕಾರಣ ಜನರು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ಆಳಿಸಿದ್ದು. ಅವರು ನಂಬಿದ್ರು ಇಂಥ ಒಂದು ಗ್ಯಾರಂಟಿಗಳು ಅನುಷ್ಠಾನ ಆಗುತ್ತೆ ಅಂತ ನಂಬಿದ್ರು. ಅವರ ನಂಬಿಕೆಗೆ ನಾವು ವಿಶ್ವಾಸ ದ್ರೋಹ ಮಾಡಿಲ್ಲ, ಆ ನಂಬಿಕೆಗೆ ನಮ್ಮ ಸರ್ಕಾರ ಅವರಿಗೆ ಕೊಟ್ಟಿದೆ. ಖಂಡಿತವಾಗಿಯೂ ಇದು ಇನ್ನಷ್ಟು ಉತ್ತಮ ರೀತಿಯಲ್ಲಿ ಈ ಬಾರಿ ಎಲ್ಲರೂ ಸಂತೋಷದಲ್ಲಿದ್ದಾರೆ. ಸತ್ಯವಾಗಿ ಹೇಳ್ತೇನೆ, ನಮಗೆ ಪೂರಕ ವಾತಾವರಣ ಎಲ್ಲ ಕಡೆಯಲ್ಲಿ ಉಂಟು.
ನಮ್ಮ ನಂಬಿದ್ದು ಬೇರೆ ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ನಂಬಿದ್ದಾರೆ? ನಮ್ಮ ಜಿಲ್ಲೆಯಲ್ಲಿ ಎಂಟರಲ್ಲಿ ಎರಡು ಮಾತ್ರ ಬಂದಿದಲ್ಲ ನಿಮಗೆ.
ನಮ್ಮ ಜಿಲ್ಲೆಯಲ್ಲಿ ಹೌದು,
ನಂಬಿದರೆ ಜಾಸ್ತಿ ಬರಬೇಕು.
ಅಲ್ಲ ನಾನು ಹೇಳಿದ್ದು, ಈಗ ನಾನು ಓವರ್ ಆಲ್ ಕರ್ನಾಟಕದ್ದು ಹೇಳುವಾಗ ನಾನು ಹೇಳಿದ್ದು ಕೆಲವು ಕಡೆಯಲ್ಲಿ ನಂಬಿದವರು ಜಾಸ್ತಿ, ನಂಬದವರು ಸ್ವಲ್ಪ ಇದ್ದಾರೆ. ನಾನು ಹೇಳಿದ್ದು, ಆದರೆ ಸಿಕ್ಕ ಮೇಲೆ ಕೂಡ, ಸಿಕ್ಕಿದ ಮೇಲೆ ಪ್ರಯೋಜನ ಕೆಲವರಿಗೆ ನಂಬಿಕೆ ಇರುವುದಿಲ್ಲ, ಸಿಗ್ತದಾ ಇಲ್ವಾ, ಸಿಗ್ತದ ಇಲ್ವಾ. ಲಾಟ್ರಿ ಸಿಕ್ಕಿದ ಮೇಲೇನೆ ಅಲ್ಲ ಕೆಲವರಿಗೆ ವಿಶ್ವಾಸ ಬರುದು ಲಾಟ್ರಿಯ ಮೇಲೆ. ಹಾಗೆ
ಈಗ ಬಿ ಬಿ ಜೆ ಪಿಯವರು ಬಹಿರಂಗವಾಗಿ ಹೇಳ್ತಾ ಇಲ್ಲ, ಅವರು ನಿಮಗೆ ಓಟ್ ಹಾಕ್ತಾರೆ, ಬಿ ಜೆ ಪಿ ಲೀಡರ್ಗಳ ಮನೆಯವರು ಕೂಡ ಓಟ್ ಹಾಕ್ತಾರೆ ಅನ್ನುವ ನಿರೀಕ್ಷೆ ಉಂಟು ನಿಮಗೆ.
ನಿರೀಕ್ಷೆ ಉಂಟು, ಸತ್ಯ ನಿರೀಕ್ಷೆ ಖಂಡಿತವಾಗಿ ಮಹಿಳೆಯರ ಮೇಲೆ ನಿರೀಕ್ಷೆ ಉಂಟು. ನಾವು ಯಾವ ಪಕ್ಷ ಅಂತಲೇ ಹೇಳುದಿಲ್ಲ, ಯಾರಿಗೆಲ್ಲ ಸವಲತ್ತು ಸಿಗುತ್ತೆ ನೋಡಿ, ಮಹಿಳೆಯರು ಕಾಂಗ್ರೆಸ್ಸಿಗೆ ಈ ಬಾರಿ ಓಟು ಹಾಕುವುದು ಶತಶತ.
ನಿನ್ನೆ ಮೋದಿಯವರು ಬಂದರು ತುಂಬ.